Hello friends, food recipe YouTube ಚಾನಲ್ಗೆ ಸ್ವಾಗತ. ಹಲೋ ಫ್ರೆಂಡ್ಸ್, ಎಲೆಕೋಸ್ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ ಇವತ್ತು. ಎಲೆಕೋಸನ್ನ ತಗೊಂಡು ನೀವು ಒಂದು ಪ್ಲೇಟಲ್ಲಿ ನೀಟಾಗಿ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗೆ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೋಬೇಕು. ನೀವು ಎಲ್ಲ ಫುಲ್ ಕಟ್ ಮಾಡ್ಬೇಕು ನೋಡಿ. ಈ ಥರ ಕಟ್ ಮಾಡಿದ್ರೆ ನಿಮಗೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆಮೇಲೆ ಚೆನ್ನಾಗಿ ಬೇಗ ಬೇಯುತ್ತೆ. ನೀವು ದಪ್ಪ ದಪ್ಪ ಕಟ್ ಮಾಡಿಕೊಂಡ್ರೆ ಅದು ಬೇಯಲ್ಲ, ಅಷ್ಟಕ್ಕಷ್ಟೇ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರಲ್ಲ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಈರುಳ್ಳಿ ಕಟ್ ಮಾಡ್ಕೊಳ್ಳಿ. ಈರುಳ್ಳಿನೂ ನೀಟಾಗಿ ಉದ್ದ ಉದ್ದ ಕಟ್ ಮಾಡ್ಕೋಬೇಕು. ಉದ್ದ ಕಟ್ ಮಾಡಿಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ. ಆಮೇಲೆ ಟೊಮೊಟೊ ಕಟ್ ಮಾಡ್ಕೊಳ್ಳಿ. ಟೊಮೊಟೊನ ಮಾಮೂಲಿ ನೀವು ನಾರ್ಮಲಾಗಿ ಹೆಂಗೆ ಕಟ್ ಮಾಡ್ತೀರ ಆ ಥರ ಕಟ್ ಮಾಡ್ಕೊಂಬಿಡಿ. ಆಮೇಲೆ ಕಟ್ ಮಾಡಿಕೊಂಡು ಆಮೇಲೆ ಮೆಣಸಿನ್ಕಾಯಿ ಕೂಡ ಕಟ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಏನು ಮಾಡಬೇಕು ಅಂದರೆ ಬೆಳ್ಳುಳ್ಳಿನ ಫುಲ್ಲು ಪೇಸ್ಟ್ ಥರ ಮಾಡಬಾರ್ದು, ಸುಮ್ಮನೆ ಅದಕ್ಕೆ ಜಜ್ಜಿ ಬಿಡಬೇಕು ಅಷ್ಟೇ. ಜಜ್ಜಾದಮೇಲೆ ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಎಣ್ಣೆಯಲ್ಲಿ ಜೀರಿಗೆ ಸಾಸಿವೆ ಫ್ರೈ ಮಾಡಿ ಸ್ವಲ್ಪ ಚಟಪಟ ಚಟಪಟ ಅಂತ. ಆಮೇಲೆ ತಿರ್ಗಾ ಏನು ಮಾಡಬೇಕು, ನಾವು ಈರುಳ್ಳಿ ಜೀರಿಗೆ ಎಲ್ಲ ಚಟಪಟ ಚಟಪಟ ಅಂತ ಫ್ರೈ ಆಗಾದ್ಮೇಲೆ ನಾವು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಮಾಡಬೇಕು. ಬೆಳ್ಳುಳ್ಳಿ ಫ್ರೈ ಮಾಡಾದ್ಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ಫುಲ್ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾವು ಏನು ಮಾಡಬೇಕು ಅಂತಂದರೆ, ನಾವು ಒಂದು ಸ್ವಲ್ಪ ಲೇಟಾಗೇ ಫ್ರೈ ಮಾಡ್ತಾ ಇರಬೇಕು. ಜಾಸ್ತಿ ಸ್ಪೀಡಾಗಿ ಗ್ಯಾಸ್ ಸ್ಟವ್ ಸ್ಪೀಡಾಗಿ ಇಡಬಾರ್ದು. ಲೈಟಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕದು. ಆಮೇಲೆ ನಾವು ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕಬೇಕು. ಮೆಣಸಿನ್ಕಾಯಿ 4ರಿಂದ 5 ಅಷ್ಟೇ. ಆಮೇಲೆ ಕರಿಬೇವು ಸೊಪ್ಪು ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಆಮೇಲೆ ಏನು ಮಾಡಬೇಕು, ನಾವು ಕಟ್ ಮಾಡ್ಕೊಂಡಿಟ್ಟಿರೋ ಟೊಮೊಟೊನ ಹಾಕಬೇಕು. ಟೊಮೊಟೊ ಒಂದು ಸ್ವಲ್ಪ ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ತುಂಬ ಟೊಮೊಟೊ ನೀಟಾಗಿ ಫ್ರೈ ಆಗಬೇಕದು. ಫ್ರೈ ಆದಮೇಲೆ ನಾವು ಎಲೆಕೋಸು ಕಟ್ ಮಾಡ್ಕೊಂಡಿರೋದು ಎಲೆಕೋಸು ಹಾಕ್ಬಿಡ್ಬೇಕು. ಆಮೇಲೆ ಇವಾಗ ನೀಟಾಗಿ ಎಲ್ಲ ಫುಲ್ ಫ್ರೈ ಮಾಡಿ ಒಂಥರ ಚೆನ್ನಾಗಿರುತ್ತೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಒಂದು ಜಾಸ್ತಿ ಇದ್ದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆಮೇಲೆ ಎಲೆಕೋಸು ಹಾಕ್ಬಿಡಿ. ಎಲೆಕೋಸು ಹಾಕಾದ್ಮೇಲೆ ಮುಚ್ಚಿಬಿಡಿ. ಮುಚ್ಚಿ ಒಂದು ಸ್ವಲ್ಪ ಹೊತ್ತೊಂದು 4ರಿಂದ 5 ಮಿನಿಟ್, ಒಂದು 4ರಿಂದ 5 ನಿಮಿಷ ಒಂದು ಸ್ವಲ್ಪ ಮುಚ್ಚಿಡಿ. ಫುಲ್ ಅದು ಸ್ವಲ್ಪ ಗಟ್ಟಿ ಗಟ್ಟಿ ಥರ ಇರುತ್ತೆ ಎಲೆಕೋಸು, ಅದು ಫ್ರೈ ಆಗಬೇಕು. ಆಮೇಲೆ ಸ್ವಲ್ಪ ಅರಿಶಿಣ, ಆಮೇಲೆ ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಮುಚ್ಚಿಟ್ಬಿಟ್ಟು ಒಂದು 3ರಿಂದ 4 ನಿಮಿಷ ಮುಚ್ಚಿಬಿಡಿ. ಆಮೇಲೆ ಫುಲ್ಲು ಮುಚ್ಚಾದಮೇಲೆ ಒಂದು ಮಸಾಲೆ, ನಾವು ಖಾರ ಒಂದು ಟೇಬಲ್ ಸ್ಪೂನ್ ಖಾರ, ಒಂದು ಧನಿಯಾ ಪೌಡ್ರ್ ಒಂದು ಸ್ಪೂನು, ಆಮೇಲೆ ಅರಿಶಿಣ ಒಂದು ಸ್ವಲ್ಪ ಹಾಕಿದ್ರಲ್ಲ, ಆಮೇಲೆ ಎಲ್ಲ ಫುಲ್ ಹಾಕಾದ್ಮೇಲೆ ಒಂದು ಸ್ವಲ್ಪ ಖಾರ ಹಾಕಿ. ಮೆಣಸಿನ್ಕಾಯಿ ಆಲ್ರೆಡಿ ಹಾಕಿದ್ದೀವಿ. ಮೆಣಸಿನ್ಕಾಯಿ ಹಾಕಿರೋದನ್ನ ಮತ್ತು ಖಾರ ಜಾಸ್ತಿ ಆಯಿತು ಅಂದರೆ ತಿನ್ನೋಕ್ಕಾಗಲ್ಲ. ಆಮೇಲೆ ಸ್ವಲ್ಪ ಗರಂ ಮನೇಲಿ ಮಾಡಿರೋದು ಮಸಾಲ ಬರುತ್ತೆ ಅದು.
ಮಸಾಲ ಹಾಕ್ಬಿಟ್ಟು ಎಲ್ಲ ಫುಲ್ ಮಿಕ್ಸ್ ಮಾಡಿ, ಸ್ವಲ್ಪ ಬೇಕಾದರೆ ನಿಮಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಆಗಿದೆ ಅಂತ ಒಂಥರ ಒಂದು ಸ್ವಲ್ಪ ಆದರೂ ನೀರು ಹಾಕಲೇಬೇಕು. ನೀರು ಒಂದು ಸ್ವಲ್ಪ ಹಾಕಿ, ಆಮೇಲೆ ಅದು ಫುಲ್ ಡ್ರೈ ಆಗುತ್ತೆ, ಇಲ್ಲಾಂದ್ರೆ ಕೆಳಗಡೆ ಸೀದೋಗುತ್ತೆ, ಸೀದೋಗಿರೋ ಥರ ಆಗುತ್ತೆ. ಆಮೇಲೆ ಅದು ಟೇಸ್ಟ್ ಬರೋಲ್ಲ, ಒಂಥರ ಕಹಿ ಕಹಿ ಅನಿಸುತ್ತೆ. ನೀವು ಮುಚ್ಚಿಬಿಟ್ಟು ಎಲ್ಲ ಹಾಕಿ ರೆಡಿಯಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Okay, bye.